ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ತಮ್ಮ ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಹಲವಾರು ಕಾಮಗಾರಿಗಳನ್ನು ಉದ್ಘಾಟಿಸಿದರು. ಪಟ್ಟಣದ ಹಾನಗಲ್ ಮತ್ತು ರಾಯದುರ್ಗ ಹೆದ್ದಾರಿಯ ವಿದ್ಯುತ್ ದೀಪಗಳಿಗೆ ವಿದ್ಯುತ್ ಸಂಪರ್ಕ ನೀಡಲಾಯಿತು ಹಾಗೂ ಪಟ್ಟಣದ ಬಸ್ ನಿಲ್ದಾಣದ ದುರಸ್ತಿ ಕಾಮಗಾರಿ ಉದ್ಘಾಟನೆ ಹಾಗೂ ಪಟ್ಟಣದ ಮುಬಾರಕ್ ಮೊಹಲ್ಲಾದ ಹೈಮಾಸ್ಕ್ ಲೈಟ್ಗೆ ಚಾಲನೆ ನೀಡಿದರು. ಅಲ್ಲದೆ ರಾಂಪುರ ಗ್ರಾಮದ ಪಂಚಾಯಿತಿ ಆವರಣದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಧ್ವಜಸ್ತಂಭದ ವೇದಿಕೆ ಹಾಗೂ ಪಂಚಾಯಿತಿ ಸಭಾಂಗಣ ಮೇಲ್ಛಾವಣಿ ಉದ್ಘಾಟನೆ ಮಾಡಿದರು. ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು ಮಾತನಾಡಿ, ರಾಜ್ಯದಲ್ಲಿ ಅನುದಾನದ ಕೊರತೆ ಇದ್ದರೂ ಕ್ಷೇತ್ರದ ಮತದಾರರು ಬಯಸಿದ ಹಾಗೂ ಸಾರ್ವಜನಿಕರಿಗೆ ತುಂಬಾ ಅವಶ್ಯಕತೆ ಇರುವ ಅಭಿವೃದ್ಧಿಗಳು, ಯೋಜನೆಗಳು ಈಡೇರಿಸುವಲ್ಲಿ ಸದಾ ನಾನು ಸಿದ್ಧನಿದ್ದೇನೆ ಎಂದರು. ಶಾಸಕರ ಈ ಸಾರ್ವಜನಿಕ ಉಪಯೋಗಿ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ತುಂಬಾ ಮೆಚ್ಚುಗೆಗೆ ಪಾತ್ರವಾಗಿದೆ. ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಎಂವಿ ರೂಪಾ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಮಂಜುನಾಥ್, ವೃತ್ತ ನಿರೀಕ್ಷಕರಾದ ವಸಂತ ವಿ ಯಸೋಡೆ, ಪಿಎಸ್ಐ ಪಾಂಡುರಂಗಪ್ಪ, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್, ಉಪಾಧ್ಯಕ್ಷ ಎನ್ಬಿ ಗೋವಿಂದಪ್ಪ, ಪಟ್ಟಣ ಪಂಚಾಯತ್ ಸದಸ್ಯರಾದ ಗೋಪಾಲ್, ಅಬ್ದುಲ್ಲಾ ಹಾಗೂ ಸ್ಥಳೀಯ ಮುಖಂಡರು, ಚುನಾಯಿತ ಜನಪ್ರತಿನಿಧಿಗಳು, ಸಾರ್ವಜನಿಕರು ಮೊದಲಾದವರು ಉಪಸ್ಥಿತರಿದ್ದರು.
ಏನು ಮಾಡ್ತೀನಿ? ಕೊಡು ಕೊಡಪ್ಪ.
ರಾಮು, ರಾಮು, ಕತ್ರಿ ಕಾಲೆ ಕಾಲೆ.
ಸ್ವಲ್ಪ ಕರೆಕ್ಟ್.
ಅಲ್ಲ, ಅಡ್ಡ ಹೋಗೋಣ ಜಾಸ್ತಿ.
ಇಲ್ಲಿ ಸರಿ, ಇಲ್ಲಿ ಸರಿ, ಇಲ್ಲಿ ಸರಿ, ಇಲ್ಲಿ ಸರಿ.
ಮೇಲೆ ಮೇಲೆ ಲೈಟ್.
ಇಲ್ಲಿ ಭಾಳ ಕತ್ಲ ಇತ್ತು, ಲೈಟಿಂದ ಅನುಕೂಲ ಇದ್ದಿಲ್ಲ. ಈ ಲೈಟ್ ಹಾಕ್ದಾಗ್ಲಿಂದ ನಮ್ಗೆ ಭಾಳ ಬೆಳಕೈತೆ, ಒಳ್ಳೆ ಇದು ವಾತಾವರಣ ಕಾಣ್ತೈತಿ. ಇಲ್ಲಿ ಒಂದು ಒಳ್ಳೆ ಉದ್ದೇಶಕ್ಕೆ ಬಿದ್ದಂಗೆ ಆಗೈತೆ. ನಮಗೆ ಮುಂಚೆ ಹುಡುಗರು ಹುಡುಗಿ ಮತ್ತು ತಿರ್ಗಾಡೋಕೆ ಇಲ್ಲಿ ನಾಯಿ ಅವು ಭಾಳ ತೊಂದರೆ ಆಗ್ತಿತ್ತು. ಈ ಲೈಟ್ ಇರೋದ್ರಿಂದ ಭಾಳ ನಮಗೆ ಬೆಳಕೈತೆ. ಈ ಏರಿಯಾ ಎಲ್ಲ ಪೂರ 4 ಓಣಿಗೆ ಲಾಂಗ್ವರೆಗೆ ಇಲ್ಲಿ ಹೋಗೋದು ಒಂದು ಅದನ್ನು ಅನುಕೂಲ ಆಗೈತೆ. ಹುಡುಗರಿಗೆ ಯಾಕೆ ಇಷ್ಟು ಖುಷಿ ಅಂದ್ರೆ ಲೈಟಿನ ಬೆಳಕಿಗೆ ನೋಡಿ ಶಾಸಕರು ಬಂದಿದ್ದಕ್ಕೆ ಬಹಳ ಉತ್ಸಾಹದಿಂದ ಇಷ್ಟು ಜನ ಸೇರಿ ಇಷ್ಟು ಹುಡುಗರ ಖುಷಿ ಆಚರಿಸ್ತಾ ಇದ್ದಾರೆ.
ಮೊಹಲ್ಲಾ ಬೋವಿ ಕಾಲೋನಿ ಮಾರುತಿ ಬಡಾವಣೆಗೆ ಸಂಬಂಧಪಟ್ಟಂಗೆ ಇವತ್ತು ನಮಗೆ ಭಾಳ ಸಂತೋಷದ ದಿನ ಆಗಿದೆ. ಯಾಕಂತ ಹೇಳಿದರೆ ಈ ಒಂದು ಮುಬಾರಕ್ ಸರ್ಕಲ್ನಲ್ಲಿ ನಮ್ಮ ಸ್ಥಳೀಯ ಶಾಸಕರು, ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ NY ಗೋಪಾಲಕೃಷ್ಣರವರ ಅನುದಾನದಲ್ಲಿ ಐಮ್ಯಾಕ್ಸ್ ಲೈಟ್ ಅಳವಡಿಕೆ ಆಗಿದೆ. ಇದು ಭಾಳ ಸಂತೋಷದ ವಿಚಾರ. ಇಲ್ಲಿ ಬಹಳ ವ್ಯಾಪಾರಸ್ಥರು, ಆಮೇಲೆ ಗುಜರಿ ವ್ಯಾಪಾರಸ್ಥರು ಬರ್ತಕ್ಕಂಥದ್ದು ಹೋಗ್ತಕ್ಕಂಥದ್ದು ಭಾಳ ವಹಿವಾಟು ಭಾಳ ನಡೀತದೆ. ಅದೇ ರೀತಿಯಾಗಿ.
ಏರಿಯಾಲ್ಲ ಭಾಳ ಚೆನ್ನಾಗೈತೆ. ಏರಿಯಾಗೆಲ್ಲ ಭಾಳ ಅನುಕೂಲ ಆಯ್ತು. ಈ ಕಡೆ ಮುಬಾರಕ್ ಮೊಹಲ್ಲಾ ಬರುತ್ತೆ, ಈ ಕಡೆ ಬೋವಿ ಕಾಲೋನಿ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ.
ನಾಲ್ಕು ಏರಿಯಾಕ್ಕೂ ಕವರಪ್ ಆಗುತ್ತೆ.
ನಾಲ್ಕು ಏರಿಯಾ ಕವರ್ ಆಗುತ್ತೆ.
ಒಳ್ಳೆ ಚಾಯ್ಸ್ ಪ್ಲೇಸ್ ಸರ್ ಇದು.